ಹಲೋ ನಮಸ್ತೆ ಕರ್ನಾಟಕ, ನಾನು ನಿಮ್ಮ Devru ಓಪಿ. ಈ ವಿಡಿಯೋದಲ್ಲಿ ನಿಮಗಾಗಿ ಬೆಸ್ಟ್ ಸೆನ್ಸಿಟಿವಿಟಿ ಯಾವ್ಯಾವ ಥರ ಸೆಟ್ಟಿಂಗ್ ಮಾಡ್ಕೊಬೇಕು, ಯಾವ್ಯಾವ ಸ್ಕೋಪಿಗೆ ಅನ್ನೋದು ಕ್ಲೀನಾಗಿ ಡೀಟೇಲಾಗಿ ಹೇಳ್ಕೊಡ್ತೀನಿ. ಬನ್ನಿ, ಫಸ್ಟು ಟ್ರೈನಿಂಗ್ ಗ್ರೌಂಡಿಗೆ ಬನ್ನಿ. ಬಂದ್ಬಿಟ್ಟು ಅಲ್ಲಿ ಎಮ್ ಫೋರ್ ಒನ್ ಸಿಕ್ಸ್ ಒಂದು ಮ್ಯಾಗ್ ಒಂದು ತೊಗೊಳ್ಳಿ. ಆ್ಯಂಗಲ್ ಗ್ರಿಪ್ಪು ನಿಮಗೆ ಸಜೆಸ್ಟ್ ಮಾಡ್ತೀನಿ, ಲಾಂಗ್ ಸ್ಪ್ರೇಗಳಿಗೆಲ್ಲ ಬೆಸ್ಟ್ ಇರುತ್ತೆ ಆ್ಯಂಗಲ್ ಗ್ರಿಪ್ಪು, ಅದನ್ನು ತೊಗೊಳ್ಳಿ. ತೊಗೊಂಡ್ಬಿಟ್ಟು ಹಾಕ್ಕೊಂಡು ನೀವು ಯಾವ so six X four X three X ಇದನ್ನು ಟ್ರೈ ಮಾಡಿ. ಅಲ್ಲಿ ದೂರದಲ್ಲಿರೋ ಒಂದು ಬೋರ್ಡಿಗೆ ಹೊಡಿ, ಎಷ್ಟಾಗುತ್ತೋ ಅಷ್ಟು ಸ್ಪ್ರೇ ಹೊಡಿತಾ ಇರ್ರಿ. ಡೈಲಿ ಸ್ಪ್ರೇ ಮಾಡಬೇಕು ನೀವು. ಒಂದು ಎರಡು ನಿಮಿಷ ಎರಡು ಮೂರು ಸ್ಪ್ರೇ ಹೊಡೆದ್ರೆ ಮ್ಯಾಗ್ ನೀವು ಖಾಲಿ ಮಾಡಿದ್ರೆ ನಿಮಗೊಂದು ಲೆಕ್ಕಾಚಾರ ಬರುತ್ತೆ, ಯಾವ ಥರ ಸ್ಪ್ರೇ ನಿಮ್ಮದು ಅಲ್ಲಾಡ್ತಿದೆ, ಕರೆಕ್ಟಾಗುತ್ತಾ ಸರಿಯಾಗುತ್ತಾ ಅಂತ. ಸೆಕೆಂಡ್ ಏನಪ್ಪ ಮಾಡಬೇಕು ಅಂತಂದರೆ, ನೀವು ಸೆನ್ಸಿಟಿವಿಟಿ ಓಪನ್ ಮಾಡ್ಕೊಳ್ಳಿ. ನಿಮಗೆ ಸ್ಕೋಪು, ನೀವು ಗೈರೋ ಆಡ್ತೀರಾ, ನಾನ್ ಗೈರೋ ಆಡ್ತೀರಾ, ಪ್ರಾಪರಾಗಿ ಇವಾಗ ಹೇಳ್ತೀನಿ ನೋಡಿ. ಲೆನ್ಸಲ್ಲಿ ಇವಾಗ ನೋಡಿ ಒನ್ ಫಾರ್ಟಿ ಒನ್ ಇಟ್ಕೊಂಡಿದ್ದೀನಿ ನೋಡಿ. ಇದು ಬಂದ್ಬಿಟ್ಟು ಟಿ ಟಿ ಪಿ, ಬರೀ ನಾವು ಕ್ಯಾರೆಕ್ಟರು ಹೋಗ್ತಿರ್ಬೇಕಾದ್ರೆ ಬರ್ತಿರ್ಬೇಕಾದ್ರೆ ಮೂವ್ ಮಾಡ್ತೀವಲ್ಲ, ವಿತೌಟ್ ಸ್ಕೋಪು ಏನು ಮಾಡ್ದಿಲ್ದಾಗ ಅದು ಅಲ್ಲಿ ವರ್ಕ್ ಆಗುತ್ತೆ. ಮಿಕ್ಕಿದಿವೆಲ್ಲ ಏನಪ್ಪ ಅಂತಂದರೆ red dot three X four X ಎಲ್ಲ ಸ್ಕೋಪ್ ಆನ್ ಮಾಡಿದಾಗ ತಂಬಲ್ಲಿ ಅಡ್ಜಸ್ಟ್ ಮಾಡ್ತೀವಿ ನೋಡಿ ನಾವು. ಇವಾಗ ಎನಿಮಿ ಎಲ್ಲೋ ದೂರದಲ್ಲಿದ್ದಾನೆ, ಅವನಿಗೆ ಸ್ಕೋಪ್ ಇನ್ ಮಾಡ್ತೀವಿ, ತಂಬಲೆಲ್ಲ ಅಡ್ಜಸ್ಟ್ ಮಾಡ್ತೀವಿ, ಅದು ಬಂದ್ಬಿಟ್ಟು ಲೆನ್ಸಲ್ಲಿ ಬರುತ್ತೆ. ಇದು ಎ ಡಿ ಎಸ್ ಏನು ಬರುತ್ತೆ ಅಂತಂದರೆ ಫೈರ್ ಮಾಡಬೇಕಾದ್ರೆ, ಇವಾಗ ಎಷ್ಟೋ ಜನ ಗೈರೋ ನಾನ್ ಗೈರೋ ಆಡ್ತಿರ್ತಾರೆ ನೋಡಿ, ಅವ್ರು ಫೈರ್ ಹೊಡ್ತಿರ್ತಾರೆ, ಬಟ್ ಅವ್ರು ಹೆಂಗೆ ಕಂಟ್ರೋಲ್ ಮಾಡ್ತಾರೆ? ಬೆಟ್ಟಿಂದ ತಾನೇ. ಬೆಟ್ಟಿಂದ ಕಂಟ್ರೋಲ್ ಮಾಡ್ಬೇಕಾದ್ರೆ ಇದು ಇಟ್ಕೊಬೇಕು ನೋಡಿ. ಇಲ್ಲಿ ತರ್ಟಿ ಒನ್ ಇಕ್ತಿದ್ದೀನಿ ಸಿಕ್ಸ್ ಎಕ್ಸು, ಅದನ್ನು ಎಷ್ಟು ಇಟ್ಕೊತೀವೋ ಕೆಳಗಡೆ ಎಳಿತಾರೆ ಅವರು, ಓಕೆನಾ? ನೀವು ಕೆಳಗಡೆ ಎಳಿತೀರ ಸ್ಕೋಪ್ ಫೈರ್ ಮಾಡ್ತಿರ್ಬೇಕಾದ್ರೆ, ಆ ಟೈಮಲ್ಲಿ ಎ ಡಿ ಎಸ್ ವರ್ಕ್ ಆಗುತ್ತೆ. ಇದು ನಾವು ಎಷ್ಟು ಇಕ್ಕೊಬೇಕು ಅನ್ನೋದು ನಾವು ತಂಬು ಮೇಲೆ ಅಡ್ಜಸ್ಟ್ ಮಾಡಿಕೊಂಡು ನೀವು ಅಷ್ಟು ಇಕ್ಕೊಂಡ್ರೆ ನಿಮಗೆ ವಿತೌಟ್ ಗೈರೋ ಆಡಬೇಕಾದ್ರೆ ಅದು ಯೂಸ್ ಆಗುತ್ತೆ. ಗೈರೋದಲ್ಲಿ ಎರಡು ಥರ ಸೆನ್ಸಿಟಿವ್ ಇರುತ್ತೆ. ಒಂದು ಬಂದ್ಬಿಟ್ಟು ಕ್ಯಾಮ್ರಾ ಗೈರೋ, ಇನ್ನೊಂದು A D S gyro. Camera gyro ಏನು ವರ್ಕ್ ಮಾಡುತ್ತೆ ಅಂತಂದರೆ, ನೀವು ಸ್ಕೋಪ್ ಇನ್ ಮಾಡ್ತೀರ ನೋಡಿ, ಈ ಥರ ಸ್ಕೋಪ್ ಇನ್ ಮಾಡಿದಾಗ ವಿತೌಟ್ ಫೈರು, ಫೈರ್ ಹೊಡಿದಿಲ್ಬೇಕಾದ್ರೇ ಆ ಕಡೆ ಈ ಕಡೆ ಶೇಕ್ ಮಾಡ್ತೀರಾ, ನೋಡ್ತೀರಾ, ಎಲ್ಲ ಸ್ಪಾಟ್ ಮಾಡ್ತೀರಾ ಅಲ್ಲಿ ನಿಮ್ಮ ಸನ, ಅದು ಕ್ಯಾಮ್ರಾದಲ್ಲಿ ವರ್ಕ್ ಆಗುತ್ತೆ. ಎ ಡಿ ಎಸ್ ಬಂದ್ಬಿಟ್ಟು ಫೈರ್ ಹೊಡಿತೀರ ನೋಡಿ, ಆ ಟೈಮಲ್ಲಿ ವರ್ಕ್ ಆಗೋದು ಎ ಡಿ ಎಸ್ ಗೈರೋ. ಇದೊಂದು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡ್ರೆ ನಿಮಗೆ ನೀವೇ ಆಲ್ಮೋಸ್ಟ್ ಆಲು ನಿಮ್ಮ ಸೆನ್ಸಿಟಿವಿಟಿ ನಿಮ್ಗೆ ಯಾವ್ದು ಅಡ್ಜಸ್ಟ್ ಆಗುತ್ತೋ ಅದು ನೀವು ಸೆಟ್ ಮಾಡ್ಕೊಬೋದು.
ನೆಕ್ಸ್ಟ್ ಇವಾಗ ಗೈರೋಗೆ ಬರೋಣ. ಗೈರೋದಲ್ಲಿ ಏನಪ್ಪ ಅಂತಂದರೆ ಟಿ ಟಿ ಪಿ, ಇದು ಮಾಮೂಲಿ ನಾವು ವಿತೌಟ್ ಸ್ಕೋಪು ಏನು ಮಾಡ್ದಿದ್ರೆ ಯೂಸ್ ಮಾಡೋ ಟೈಮಲ್ಲಿ ಯೂಸ್ ಮಾಡೋದು ಫೋರ್ ಹಂಡ್ರೆಡ್ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಬಂದ್ಬಿಟ್ಟು ಸಿಕ್ಸ್ ಎಕ್ಸ್ ಏನು ತೋರಿಸ್ತಾ ಇದ್ದೀನಿ, ಇದು ಕ್ಯಾಮ್ರಾದು, ಓಕೆನಾ. ಇವಾಗ ನೋಡಿ ಸ್ಕೋಪ್ ಓಪನ್ ಮಾಡ್ತೀನಿ, ನಾನು ಎಲ್ಲಿ ಏಮ್ ಇಡ್ತೀನಿ ನೋಡಿ, ಆ ಕಡೆ ಈ ಕಡೆ ಬರೀ ಗೈರೋ ಮಾತ್ರ ಯೂಸ್ ಮಾಡಿದಾಗ ಎಲ್ಲಿ ಏಮ್ ಇಕ್ತೀನಿ ಅದಕ್ಕೋಸ್ಕರ ಮೇಲೆದು ಕ್ಯಾಮ್ರಾ ಮಾತ್ರ ವರ್ಕ್ ಮಾಡ್ತೀನಿ. ಎ ಡಿ ಎಸ್ ಬಂದ್ಬಿಟ್ಟು when fire, ನಾವು ಫೈರ್ ಹೊಡಿತೀವಿ ನೋಡಿ, ಫರ ಫೈರ್ ಹೊಡಿಬೇಕಾದ್ರೆ ಮಾತ್ರ A D S gyro work ಆಗುತ್ತೆ. ಇದನ್ನು ನಾನು ಎಷ್ಟು ಇಕ್ತೀನಿ, ಸೆನ್ಸಿಟಿವಿಟಿಗೆ ಹೋಗ್ತೀನಿ, ಗೈರೋಗೆ ಹೋಗ್ತೀನಿ, ಇಲ್ಲಿ ನೋಡಿ ಟೂ ಟೆನ್ ಇಟ್ಟಿದ್ದೀನಿ, ಸಿಕ್ಸ್ ಎಕ್ಸು ಫುಲ್ ಸಿಕ್ಸ್ ಎಕ್ಸಿಂದು, ಓಕೆನಾ. ಇದು ಫುಲ್ ಸಿಕ್ಸ್ ಎಕ್ಸಿಂದು ಟೂ ಟೆನ್ ಇಟ್ಕೊಂಡಿರ್ತೀನಿ. ತ್ರೀ ಎಕ್ಸು ಸಿಕ್ಸ್ ಎಕ್ಸ್ನ ತ್ರೀ ಎಕ್ಸ್ ಮಾಡಿದಾಗ ತ್ರೀ ಎಕ್ಸ್ ನಾವೇನು ಇಟ್ಟಿರ್ತೀವಿ ಅದೇ ವರ್ಕ್ ಆಗುತ್ತೆ ನೋಡಿ. ಟೂ ತರ್ಟಿ ಇಟ್ಟಿರ್ತೀನಿ ಅಂತಂದರೆ ಇದನ್ನು ನಾನು ಶಾರ್ಟ್ ಮಾಡಿದಾಗ ಸಿಕ್ಸ್ ಎಕ್ಸ್ ಮಾಡಿದಾಗ ಟೂ ತರ್ಟಿನೇ ವರ್ಕ್ ಆಗುತ್ತೆ. ಇದು ಬಂದುಬಿಟ್ಟು ತ್ರೀ ಎಕ್ಸು ಸಿಕ್ಸ್ ಎಕ್ಸು, ಓಕೆನಾ. ಗೈರೋದಲ್ಲಿ ಏನು ಅಂತಂದರೆ ಕ್ಯಾಮ್ರಾದಲ್ಲಿ ನಾವು ಫೈರ್ ಮಾಡ್ದಿಲ್ಬೇಕಾದ್ರೆ ಎಷ್ಟು ಇಕ್ಕೊಬೇಕು, ಫೈರ್ ಮಾಡ್ಬೇಕಾದ್ರೆ ಎಷ್ಟು ಇಕ್ಕೊಬೇಕು, ಇದೊಂದು ಸ್ವಲ್ಪ ನೋಡ್ಕೊಳ್ಳಿ. ಈಗ ನಾನೇನು ಹೇಳಿದೆ ಅದನ್ನು ಕ್ಲೀನಾಗಿ ನೋಡಿದ್ರಿ ಅಂತ ನಿಮಗೆ ಗೊತ್ತಾಗಿದೆ ಅಂತಂದರೆ ನೀವು ಆರಾಮಾಗಿ ನಿಮ್ಮ ಸೆನ್ಸಿಟಿವಿಟಿನ ಅಡ್ಜಸ್ಟ್ ಮಾಡ್ಕೊಬೋದು. ಇದೆಲ್ಲ ಓಕೆ ಕಣಪ್ಪ, ಆಯಿತು, ನಾನು ಎಷ್ಟೇ ಅಡ್ಜಸ್ಟ್ ಮಾಡ್ಕೊತಿದ್ರು ಮೇಲಕ್ಕೆ ಹೋಗುತ್ತೆ, ಕೆಳಗಡೆ ಬರುತ್ತೆ, ಆ ಕಡೆ ಈ ಕಡೆ ಅಲ್ಲಾಡುತ್ತೆ. ಇದಕ್ಕೊಂದು ಬೆಸ್ಟ್ ಟ್ರಿಕ್ ಹೇಳ್ಕೊಡ್ತೀನಿ ನೋಡಿ. ನಿಮಗೆ ಬೆಸ್ಟ್ ಏನು ಅಂತಂದರೆ ಕ್ಯಾಮ್ರಾದಲ್ಲಿ ಹೋಗಿದ್ರಿ ಗೊತ್ತಾ, ಸ್ಟಾರ್ಟಿಂಗು ಗೈರೋ ಅಲ್ಲ, ಲೆಫ್ಟ್ ಸೈಡಲ್ಲಿ ಕ್ಯಾಮ್ರಾ ಬರುತ್ತೆ ನೋಡಿ. ಕ್ಯಾಮ್ರಾದಲ್ಲಿ ನೀವೇನು ಮಾಡ್ತೀರಾ ಅಂತಂದರೆ ನೋಡಿ, ಆ ಕಡೆ ಈ ಕಡೆ ಅಲ್ಲಾಡ್ತೈತೆ, ಮೇಲೆ ಕೆಳಗಡೆ ಆರ್ತೈತೆ ಅಂದಾಗ ಎ ಡಿ ಎಸ್ನ ಒಂದು ಸ್ಟಾರ್ಟಿಂಗ್ ಒಂದು ಮ್ಯಾಕ್ಸಿಮಮ್ ಒಂದು ಇಪ್ಪತ್ತೈದು ಇಟ್ಕೊಳ್ಳಿ. ಈಗ ಸಿಕ್ಸ್ ಎಕ್ಸ್ ಎಕ್ಸಾಂಪಲ್, ಓಕೆನಾ, ತ್ರೀ ಎಕ್ಸ್ ಮಾಡಿದ್ದೀನಿ, ತ್ರೀ ಎಕ್ಸ್ನ ಒಂದು ಇಪ್ಪತ್ತೈದು ಇಟ್ಕೊಳ್ಳಿ. ಅದು ಏನಾದ್ರು ಮೇಲಕ್ಕೆ ಹೋಗ್ತೈತೆ ಅಂತಂದರೆ ಜಾಸ್ತಿ ಮಾಡಿ, ಮೂವತ್ತೈದು ಇಟ್ಕೊಳ್ಳಿ. ಮೂವತ್ತೈದು ಒಂದು ಸ್ವಲ್ಪ ಮಿಡಲಿಗೆ ಬಂತು, ನಿಮಗೆ ಕರೆಕ್ಟಾಗೈತೆ, ಅಡ್ಜಸ್ಟ್ ಆಗ್ತೈತೆ, ಕೆಳಗಡೆ ಬರ್ತೈತೆ ಅಂದರೆ ಐದು ಕಮ್ಮಿ ಮಾಡ್ಕೊಳ್ಳಿ, ಮೇಲಕ್ಕೆ ಹೋಗ್ತೈತೆ ಅಂದರೆ ಐದು ಜಾಸ್ತಿ ಮಾಡ್ಕೊಳ್ಳಿ. ಯಾವುದನ್ನು ಕ್ಯಾಮ್ರಾ ಎ ಡಿ ಎಸ್ಸು ಇದನ್ನು ನೀವು ಅಡ್ಜಸ್ಟ್ ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಯಾವ ಥರ ನೀವು ಸೆಟ್ ಮಾಡ್ಕೊಬೇಕು ಅನ್ನೋದು ನಿಮಗೊಂದು ತಲೆಯಲ್ಲಿ ಉಳ್ಕೊಳುತ್ತೆ ನೋಡಿ. ಇಲ್ಲಿ ನೀವು ಗೈರೋದಲ್ಲಿ ಬಂದಾಗ ಯಾವ್ದು ಇಟ್ಟಿದ್ದೀನಿ, ಕ್ಯಾಮ್ರಾದಲ್ಲಿ ಎಷ್ಟು ಇಟ್ಟಿದ್ದೀನಿ, ಸಿಕ್ಸ್ಟಿ ಏಯ್ಟಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದ ಎ ಡಿ ಎಸ್ ಗೈರೋದಲ್ಲಿ ಬಂದರೆ ಟೂ ಟ್ವೆಂಟಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ನೋಡಿ, ಇದು ಪೂರ್ತಿ ನೀವು ಯಾವ ಥರ ಅಂತಂದರೆ ಒಂದು ಸತಿ ನಂದು ಸೆನ್ಸಿಟಿವಿಟಿನ ತೊಗೊಳ್ಳಿ. ನಾನು ಲಾಸ್ಟಲ್ಲಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಂದು ಸೆನ್ಸಿಟಿವಿಟಿ ನಿಮ್ಮದು ಕೋಡ್ ಕೊಡ್ತೀನಿ, ಟ್ರೈ ಮಾಡಿ ಒಂದು ಸತಿ. ಇದು ನಿಮಗೆ ಒಂದು ಸ್ವಲ್ಪ ಅಡ್ಜಸ್ಟ್ ಆಗ್ತಿದೆ, ಹೊಡಿಬೋದಪ್ಪ ಪರವಾಗಿಲ್ಲ ಅಂದರೆ ಇದನ್ನು ಒಂದು ವೀಕು ಇಲ್ಲಾಂದರೆ ಒಂದು ಐದು ದಿವಸ ಟ್ರೈನಿಂಗ್ ಮಾಡಿ. ಯಾವ ಥರ ಟ್ರೈನಿಂಗ್ ಮಾಡಬೇಕು ಅಂತಂದರೆ ನೋಡಿ, ಇಲ್ಲಿ ಬನ್ನಿ, ಗಾಡಿ ಹತ್ಕೊಳ್ಳಿ, ಆರಾಮಾಗಿ ಪೀಸಾಗಿ ಬನ್ನಿ. ಬಂದ್ಬಿಟ್ಟು ಗಾಡಿ ಅಡ್ಡ ಹಾಕ್ಕೊಂಡು ಈ ಜಾಗದಲ್ಲಿ ಬಿಡ್ಜಿದೆ ನೋಡಿ, ಈ ಜಾಗದಲ್ಲಿ ಬಂದು ಆರಾಮಾಗಿ ಇಲ್ಲಿಂದ ನಿಮ್ಗಲ್ಲಿ ನಾಲ್ಕು ಬಾಟ್ಗಳು ಕಾಣಿಸುತ್ತೆ, ಅಲ್ಲಿ ಗೊಂಬೆಗಳು ನಿಲ್ಸಿರ್ತಾರೆ ನೋಡಿ, ಆ ಗೊಂಬೆಗಳ ಹತ್ರ ನಿಂತ್ಕೊಂಡು ನೀವು ಆರಾಮಾಗಿ ಫಸ್ಟು ಪೀಕ್ ಪೀಕಿನ್ ಮಾಡಬೇಕು ನಿಮ್ಮ ಗೈರೋ ಅಡ್ಜಸ್ಟ್ ಮಾಡ್ಕೊಳಕ್ಕೆ, ಓಕೆನಾ. ಎ ಡಿ ಎಸ್ ಆದರೂ ಅಷ್ಟೇ, ನೀವು ಲೆನ್ಸಲ್ಲಿ ವರ್ಕ್ ಮಾಡಬೇಕು. ಎ ಡಿ ಎಸ್ ಅವರು ಗೈರೋದವರು ಗೈರೋದಲ್ಲಿ ವರ್ಕ್ ಮಾಡ್ಕೊಬೇಕು. ನೋಡಿ, ಸ್ಕೋಪ್ ಆನ್ ಮಾಡಿದ ತಕ್ಷಣ ನಂದು ಅಲ್ಲೇ ಹೋಗ್ಬೇಕು ಸ್ಕೋಪನ್ನು. ನೋಡಿ, ಆ ಕಡೆ ಈ ಕಡೆ ಹೋಗ್ತಿದ್ಯಾ, ಅಲ್ಲಲ್ಲೇ ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗಬೇಕು ಕರೆಕ್ಟಾಗಿ. ಅಂದರೆ ಜಾಸ್ತಿ ಇದೆಯೋ ಕಮ್ಮಿ ಇದೆಯೋ ನೋಡಿ. ಬರೀ ಸ್ಕೋಪ್ ಇನ್ ಮಾಡಿದಾಗ ನಿಮಗೆ ಕ್ಯಾಮ್ರಾದಲ್ಲಿ ವರ್ಕ್ ಆಗುತ್ತೆ, ಅಲ್ಲಿ ನೀವು ಸೆಟ್ ಮಾಡ್ಕೊಬೇಕು. ಎ ಡಿ ಎಸ್ ಮಾಡೋ ಟೈಮಲ್ಲಿ ಆ ಕಡೆ ಈ ಕಡೆ ವರ್ಕ್ ಆಗ್ತಿದೆ, ಮೇಲೆ ಹೋಗ್ತಿದೆ, ಕೆಳಗಡೆ ಬರ್ತಿದೆ ಅಂತಂದರೆ ಗೈರೋ ನೀವು ಜಾಸ್ತಿ ಮಾಡ್ಕೊಬೇಕಾ ಕಮ್ಮಿ ಮಾಡ್ಕೊಬೇಕಾ, ಇದು ಡಿವೈಸ್ ಮೇಲೆ ಮ್ಯಾಟ್ರ್ ಆಗುತ್ತೆ, ಸರಿನಾ? ಅದನ್ನು ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಡೈಲಿ ನೀವು ಈ ಥರ ಬಂದು ಡೈಲಿ ಒಂದು ಐದು ನಿಮಿಷ ಆದರೂ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮಗೆ ಸೆನ್ಸಿಟಿವಿಟಿ ಒಂದೇ ದಿವಸದಲ್ಲಿ ಅಡ್ಜಸ್ಟ್ ಆಗೋದಿಲ್ಲ ಯಾರಿಗೆ ಆದ್ರೂ. ಒಂದು ಎರಡು ಮೂರು ದಿವಸ ನೀವು ಪ್ರಾಕ್ಟೀಸ್ ಮಾಡಬೇಕು. ಆ ಸೆನ್ಸಿ ನಿಮ್ಗೆ ಕುತ್ಕೊಬೇಕು, ನಿಮ್ಮ ಕೈ ಕುತ್ಕೊಬೇಕು, ನೀವು ಅಡ್ಜಸ್ಟ್ ಮಾಡಬೇಕು. ಸುಮ್ಮನೆ ನಾವು ಯಾವುದೋ ಒಂದು ಸೆನ್ಸಿ ಹಾಕ್ಕೊಂಡಿರ್ತೀರಿ, ಈಗ ಯಾರ್ದೋ ಒಬ್ಬರು ಯೂಟ್ಯೂಬರ್ ಕೊಟ್ಟರು ಆ ಸೆನ್ಸಿ ಹಾಕ್ಕೊಂಡಿದ್ದೀವಿ, ನಾವು ಹೋಗಿ ಗೇಮಲ್ಲಿ ಫುಲ್ಲು ಹೊಡೆದಾಕ್ಬಿಡ್ತೀವಿ, ಹಂಗಾಗಲ್ಲ. ಏನು ಅಂತಂದರೆ ನೀವು ಆರಾಮಾಗಿ ಅದನ್ನು ಕುತ್ಕೊಂಡು ತಾಳ್ಮೆಯಿಂದ ನೋಡಬೇಕು, ಯಾವ್ಯಾವ ಸ್ಕೋಪಿಂದು ಯಾವ್ಯಾವ ಥರ ಸೆನ್ಸಿ ಇದೆ, ಯಾವ್ಯಾವ ಥರ ಅದು ವರ್ಕ್ ಮಾಡುತ್ತೆ ಅಂತ. ಅದನ್ನ ನೋಡಿ ನಿಮ್ಮ ಕೈ ಮೇಲೆ ಕುಂಡ್ರಿಸ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಆಟೋಮೆಟಿಕ್ಲಿ ನಿಮಗೆ ಬರುತ್ತೆ. ನೀವು ಒಳ್ಳೆ ಸ್ಪ್ರೇ ಹೊಡಿತೀರಾ, ನೀವು ಚೆನ್ನಾಗಿ ಎಲ್ಲರಿಗೂ ಹೊಡಿತೀರಾ, ಕಿಲ್ ಮಾಡ್ಕೋತೀರಾ. ನೋಡಿ, ಈ ಥರ ಬಂದು ಆರಾಮಾಗಿ ನೋಡಿ, ಫಸ್ಟು ನೋಡಿ ಎತ್ತೆತ್ತೋ ಹೋಗುತ್ತೆ, ಗ್ರಿಪ್ ಯೂಸ್ ಮಾಡ್ಕೋತೀರಿ. ಯೂಸ್ ಮಾಡಿಕೊಂಡು ಕರೆಕ್ಟಾಗಿ ನೋಡ್ಕೊಬೇಕು, ಎಲ್ಲಿಟ್ಟರೆ ಎಲ್ಲಿಗೆ ಬುಲೆಟ್ ಹೋಗ್ತಾ ಇದೆ, ಬರ್ಸ್ಟ್ ಹೇಗೆ ಹೊಡಿಯೋದು ಅನ್ನೋದು ಇದೊಂದು ಸ್ವಲ್ಪ ನೋಡ್ಕೊಳ್ಳಿ. ನೋಡಿ, ಮೇಲೆಲ್ಲ ಹೋಗ್ತಾ ಇದೆ, ಒಂದೊಂದು ಹೆಡ್ ಹೆಡ್ ಕನೆಕ್ಟ್ ಆಗ್ತಿದೆ, ಆ ಕಡೆ ಈ ಕಡೆ ಹೋಗ್ತಿದೆ. ಎಲ್ಲಿಡಬೇಕು ನಂದೊಂದು ಸ್ವಲ್ಪ ಇದು ಕ್ಯಾಮ್ರಾ ಜಾಸ್ತಿ ಆಯಿತು, ಕ್ಯಾಮ್ರಾ ಒಂದು ಸರಿ ಮಾಡಿಕೊಂಡ್ರೆ ಕರೆಕ್ಟು ಸ್ಕೋಪಿನ್ ಅಲ್ಲೇ ಹೋಗುತ್ತೆ, ಹೆಡ್ಗೆ ಹೋಗುತ್ತೆ. ನಾವು ಫಸ್ಟು ಸ್ಕೋಪ್ ಮಾಡಬೇಕು ಅಂದರೆ ಎನಿಮಿ ದೂರದಲ್ಲೇ ಕಾಣಿಸ್ತಾನಲ್ಲ, ನಾವು ಅವ್ನಿಗೆ ಸ್ಕೋಪ್ ಮಾಡ್ತಿದ್ದಂಗೆ ಕರೆಕ್ಟಾಗಿ ಅವ್ನ ಬಾಡಿಯಿಂದ ಹೆಡ್ ಲೆವೆಲ್ಗೆ ನಮ್ಮ ಸ್ಕೋ ಓಪನ್ ಆಗಬೇಕು. ಇಲ್ಲ ಅಂತ ಅಂದರೆ ಆ ಕಡೆ ಈ ಕಡೆ ಚೌಕ್ ಆಗುತ್ತೆ, ಎನಿಮಿ ಎರಡು ಬುಲೆಟ್ ಎಕ್ಸ್ಟ್ರಾ ನಿಮಗೆ ಹೊಡಿತಾನೆ, ನೀವು ಕಿಲ್ ಆಗ್ತೀರಾ. ಇಷ್ಟೇ. ಇದೇ ಅಡ್ವಾಂಟೇಜ್ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟು ವರ್ಕ್ ಆಗುತ್ತೆ. ನೋಡಿ, ಫುಲ್ ಸಿಕ್ಸ್ ಎಕ್ಸು ನಾನು ಹೊಟ್ಟೆ ಹತ್ರ ಇಕ್ತೀನಿ, ಎಡ್ಡು ಎರಡು ಜಂಪ್ ಆಗುತ್ತೆ. ಫಸ್ಟ್ನೇ ಬುಲೆಟ್ ಯಾವುದೇ ಆಗಲಿ ಗನ್ಗಳಲ್ಲಿ ಫಸ್ಟ್ನೇ ಬುಲೆಟ್ ಒಂದು ಕೆಳಗಡೆ ಬೀಳುತ್ತೆ, ಸೆಕೆಂಡು ತರ್ಡ್ ಮಾತ್ರ ಜಂಪ್ ಆಗುತ್ತೆ, ತುಂಬ ಸ್ಪೇಸ್ ಹಿಡಿಯುತ್ತೆ. ನೋಡಿ, ಇಲ್ಲಿ ತೋರಿಸ್ತೀನಿ. ಮಂಡಿ ಹತ್ರ ಇಟ್ಕೊಂಡ್ರೆ ಅವ್ನಿಗೆ ಹೆಡ್ಡಿಗೆ ಬೀಳ್ತಾ ಇದೆ ನೋಡಿ ಬುಲೆಟು. ಫಸ್ಟ್ ಒನ್ ಬಿಡುತ್ತೆ, ಸೆಕೆಂಡು ತರ್ಡು ಹೆಡ್ಡಿಗೆ ಬೀಳುತ್ತೆ. ನೋಡಿ, ಬುಲೆಟ್ ಎಲ್ಲ ಆರ್ತಾ ಇದೆ ನೋಡಿ. ಈ ಥರ ಇರುತ್ತೆ ಗನ್ನಿಂದು. ಇದನ್ನು ನಾವು ತಿಳ್ಕೊಬೇಕು ಅಂದರೆ ಈ ಥರ ಬಂದು ಸ್ವಲ್ಪ ನಾವು ಪ್ರಾಕ್ಟೀಸ್ ಮಾಡಿದ್ರೆ ನೋಡಿ ಈಸಿ ಬರ್ಸ್ಟು. ನೋಡಿ, ಅವನು ಮಂಡಿ ಹತ್ರ ಹೊಡೆದ್ರೆ ಹೆಡ್ಡಿಗೆ ಹೋಗ್ತಿದೆ ಬುಲೆಟು. ನೋಡಿ, ಒಂದು ಬುಲೆಟ್ ಲೆಗ್ಗಿಗೆ ಬೀಳುತ್ತೆ, ಇನ್ನೆರಡು ಬುಲೆಟು ಜಂಪ್ ಆಗಿ ಹೆಡ್ಡಿಗೆ ಬೀಳುತ್ತೆ. ನೋಡಿ, ಇವಾಗ ಎಕ್ಸಾಂಪಲು ವಿಂಡೋದಲ್ಲಿ ಹೊಡಿಬೇಕು ಅಂದರೆ ನಾವು ಇಲ್ಲಿ ಇಟ್ಕೊಬೇಕು, ಓಕೆನಾ? ಇಲ್ಲಿ ಇಟ್ಕೊಂಡು ನಾವು ಎರಡು ಬರ್ಸ್ಟ್ ಹೊಡೆಯೋಕೆ ಪ್ರಾಕ್ಟೀಸ್ ಮಾಡಿದ್ರೆ ಅದು ಜಂಪ್ ಆಗಿ ಬುಲೆಟು ಹೆಡ್ಡಿಗೆ ಕನೆಕ್ಟ್ ಆಗುತ್ತೆ, ಕರೆಕ್ಟಾಗಿ ಎನಿಮಿಗೆ ಬೀಳುತ್ತೆ. ಇವೆಲ್ಲ ಸಣ್ಣ ಪುಟ್ಟದ್ದು ನಾವು ತಿಳ್ಕೊಂಡ್ರೆ ಗೇಮಲ್ಲಿ ಚೆನ್ನಾಗಿ ಆಡ್ತೀವಿ, ಓಕೆನಾ? ಮತ್ತೊಂದು ಡ್ರಿಲ್ಸು, ನೀವು ಮತ್ತೆ ಗಾಡಿ ಎತ್ಕೊಂಡ್ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬರುತ್ತೆ ನಿಮಗೊಂದು ಟ್ರೈನಿಂಗಿಂದು ಒಂದು ಇದು ಬರುತ್ತೆ.
ಈ ಟ್ರೈನಿಂಗ್ ಹತ್ರ ಹೋಗ್ಬಿಟ್ಟು ನೀವು ಕಸ್ಟಮ್ಸ್ ಮಾಡ್ಕೊಳ್ಳಿ. ನಾನು ಏನು ಮಾಡ್ತಿದ್ದೀನಿ ಆ ಥರ ಕ್ಲೀನಾಗಿ ನೋಡಿಕೊಂಡು ಮಾಡಿ ಪ್ರಾಕ್ಟೀಸ್ ಮಾಡಿ. ಯಾವ ಥರ ಸ್ಪ್ರೇ ಹೊಡಿತಿದ್ದೀನೋ ಅದೇ ಥರ ಪ್ರಾಕ್ಟೀಸ್ ಮಾಡಿ ನೀವು. ಒಂದು ಒಂದು ನಿಮಗೆ ಬೆಸ್ಟು ಸ್ಪ್ರೇ ಯಾವ ಥರ ಒಂದು ಮ್ಯಾಗು ಒಂದು ಮ್ಯಾಗ್ಝಿನ್ ನಲ್ವತ್ತು ಬುಲೆಟ್ ಒಳಗಡೆ ಆ ಕ್ಯಾರೆಕ್ಟ್ರನ್ನು ನೀವು ಆ ಬೋಲ್ಡ್ನ ಬೀಳಿಸ್ಬೇಕು, ಓಕೆನಾ? ಇದನ್ನು ಬೀಳ್ಸಿದ್ರಿ ಅಂದರೆ ನಿಮ್ಮ ಸ್ಪ್ರೇ ಕರೆಕ್ಟಾಗಿದೆ. ನೀವು ನಲ್ವತ್ತು ಬುಲೆಟಲ್ಲೂ ಬೀಳ್ಸೋಕ್ಕಾಗ್ತಿಲ್ಲ, ಇದು ಇನ್ನೂ ತುಂಬ ಕಷ್ಟ ಆಗ್ತಿದೆ, ರೀಲೋಡ್ ತೊಗೊತೈತೆ ಜಾಸ್ತಿ, ಈ ಥರ ಆಯಿತು ಅಂದರೆ ನಿಮ್ಮ ಸೆನ್ಸಿಲೇನೋ ಹೆಚ್ಚು ಕಮ್ಮಿ ಇದೆ, ಅದನ್ನು ಸೆಟ್ ಮಾಡ್ಕೊಳ್ಳಿ. ಇಲ್ಲ ಗೈರೋ ಜಾಸ್ತಿ ಇಕ್ಬೇಕಾ, ಎ ಡಿ ಎಸ್ ಜಾಸ್ತಿ ಇಕ್ಬೇಕಾ, ಗೈರೋ ಕಮ್ಮಿ ಇಕ್ಬೇಕಾ, ಎ ಡಿ ಎಸ್ ಕಮ್ಮಿ ಇಕ್ಬೇಕಾ, ಇದನ್ನೆಲ್ಲ ನೋಡಿಕೊಂಡು ಸೆಟ್ ಮಾಡಿಕೊಂಡ್ರೆ ನಿಮ್ಮದು ಬೆಸ್ಟ್ ಸೆನ್ಸಿಟಿವಿಟಿ ರೆಡಿ ಆಗುತ್ತೆ. ನೆಕ್ಸ್ಟು ನಿಮಗೆ ಇದೇ ರೀತಿ ಕಂಟ್ರೋಲ್ಸ್ ಯಾವ್ದು ಇಕ್ಕೊಬೇಕು, ಜಾಯ್ಸ್ಟಿಕ್ಕು ಯಾವುದು ಪರ್ಫೆಕ್ಟ್ ಇರುತ್ತೆ, ನಿಮಗೆ ಸೈಜ್ ಎಷ್ಟಿರಬೇಕು, ಅದು ಯಾವ ಪೊಸಿಷನಲ್ಲಿದ್ದರೆ ನಿಮಗೆ ಈಸಿ ಆಗುತ್ತೆ ನಿಮಗೆ ಹೊಡೆಯೋಕ್ಕೆ, ಈ ಥರದ್ದೆಲ್ಲ ಬೆಸ್ಟು ನಿಮಗೆ ತೊಗೊಂಬರ್ತೀನಿ. ಸ್ವಲ್ಪ ದಿವಸದಲ್ಲೇ ಒಳ್ಳೊಳ್ಳೆ ವೀಡಿಯೋಸ್ಗಳು ಬಿಡ್ತಿರ್ತೀನಿ, ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸೇ ಯಾರಾದರೂ ಈ ಥರ ಇಂಟ್ರೆಸ್ಟ್ ಇತ್ತು ಅವ್ರು ನೋಡಬೇಕು ತಿಳ್ಕೊಬೇಕು ಅಂತಿದ್ರೆ ಅವ್ರಿಗೆ ಈ ವಿಡಿಯೋ ಕಳಿಸಿ. Thank you. ಮುಂದಿನ ವೀಡಿಯೋದಲ್ಲಿ ಸಿಗೋಣ.
ಅಲ್ಲಿವರೆಗೂ ನನ್ನ ಗೇಮ್ ಪ್ಲೇ ವೀಡಿಯೋಸ್ ನೋಡ್ತಾ ಇರ್ರಿ. ಎಲ್ಲರೂ ಆರಾಮಾಗಿ ಚಿಲ್ಲಾಗಿರಿ. Thank you so much ಇಲ್ಲಿವರೆಗೂ ವೀಡಿಯೋ ನೋಡಿರೋದಕ್ಕೆ. ಮತ್ತೆ ಸಿಗ್ತೀನಿ. Tata, bye, see you.
ಶತ್ರು ನನಗಿನ್ನ ಹೆಚ್ಚಾಗಿರ್ಬೇಕಿಲ್ಲ, ನನ್ ಸರಿ ಸಮಾನವಾಗಿರ್ಬೇಕು. ಸುಮ್ನೆ ಆದಿ ಬೀದಿಲಿ ಹೋಗೋ ಸೊಳ್ಳೆಗಳು ಗೊಯ್ಯ ಅನ್ನೋನೆಲ್ಲ ನಾನು ಶತ್ರು ಅಂತ ಹೇಳಿ ತಿಳ್ಕೊಳೋದೇ ಇಲ್ಲ. ನನ್ ಶತ್ರುಗಳೇ ಇಲ್ಲ, ಬರ್ದಿಕೊಳ್ಳಿ.